ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ, ಇವತ್ತ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದೇವಿ. ಅಗದಿ ಈಸಿಯಾಗಿ ಮನೆಯಲ್ಲಿ ಮಾಡುವಂತ ರೆಸಿಪಿ ಯಾವ್ದಂಟಿ?
ಇವತ್ತ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ಕರದ ರೊಟ್ಟಿ ಹಂಗ Tellane junaka ಮಾಡಕತ್ತೇವೆ ನೋಡಿ ಮಾದೇವಿ. ಇದೊಂಥರ ಫಂಕ್ಷನ್ಯಾಗ ನಮ್ಮ ಉತ್ತರ ಕರ್ನಾಟಕದ ಯಾವ ಮದುವೆ ಆಗಲಿ, ಸೀರೆ ಕಾರ್ಯ ಆಗಲಿ, ಸೀಮಂತ ಕಾರ್ಯ ಅಂತಿರಲ್ಲ, ಅವೆಲ್ಲ ಅಂತ ಕಾರ್ಯಗಳಿಗೆ ಇದನ್ನ ಸ್ಪೆಷಲ್ ಆಗಿ ಮಾಡಿಸ್ತಾರ ಕರದ ರೊಟ್ಟಿನ. ಹಂಗ ಅದ್ರ ಕೂಡ ಕಾಂಬಿನೇಷನ್ ಆಗಿ ನಾವು Tellane junaka ಮಾಡಾಕತ್ತೇವಿ. ಹೆಂಗೆ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಇವತ್ತಿನ ವಿಡಿಯೋದಾಗ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗತ್ತಲ್ಲ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ಎಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ ಹೆಂಗೆ ಹೆಂಗೆ ಮಾಡೋದು ಕರದ ರೊಟ್ಟಿನ ಆಮೇಲೆ Tellane junakನ ಅನ್ನುವಂಥದ್ದನ್ನ ನೋಡ್ಬಿಡೋಣ ಅಂತ. ಪೂಜೆ ಮಾಡ್ತೇವೆ ಮಾದೇವಿ?
ಹಾಂ ಆಂಟಿ, ಒಲಿ ಪೂಜೆನ ಮಾಡ್ಬಿಡ್ತೇನೆ ನೋಡ್ರಿ.
ಬಡ ಬಡ ಪೂಜೆ ಮಾಡಿಬಿಡು. Tellane junaka ಮಾಡ್ಕೊಂಬಿಡೋಣ ಅಂತ ಫಸ್ಟಿಗೆ.
ಉಳ್ಳಾಗಡ್ಡಿ ಹೆಚ್ಕೋಬೇಕು.
ಉಳ್ಳಾಗಡ್ಡಿ ಹೆಚ್ಚಾತೇನು ಮಾದೇವಿ?
ಹಾಂ ಆಂಟಿ, ತಳ ಜುಣಕಕ್ಕ ಉಳ್ಳಾಗಡ್ಡಿ ಹೆಚ್ಚಾತೇನೆ.
Tellane junakಕ್ಕೆ ಉಳ್ಳಾಗಡ್ಡಿ.
ಟೊಮೆಟೊನೂ ಹೆಚ್ಚಿರ್ತೇನೆ.
ಮಂಗ್ಯ ಒಂದು ಯಾವ ನೋಡ್ಲಾರ್ದ.
ಏನು ಆಂಟಿ, ಮೊಗ್ರಾತದ
ಹಾಂ ಹಾಂ
ಒಲಿ ಉರಿ ಹತ್ತೈತಿ. ತಳ ಜುಣ್ಕ ಮಾಡಿಬಿಡ್ತೇನೆ ನೋಡ್ರಿ.
ಹಾಂ, Tellane junaka ಪಡ ಪಡ ಮಾಡಿಬಿಡುವ. ಮಗ್ರ ಮಾಡ ಮತ್ತಾತ.
ಮಗ್ರೊಂದು ಆಗ್ಬಿಟ್ಟೈತಿ.
ಹಾಂ, ಮಳೆ ಬರುವಂಗೆ ಅವಸರ ಮಾಡಿ ಮಾಡಿಬಿಡು.
ಅದಕ್ಕೆ ಬೇಕಾದಂಥ ಐಟಮ್ಸ್: ಎಣ್ಣೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಉಳ್ಳಾಗಡ್ಡಿ, ಟೊಮೆಟೊ ಬೇಕಂದ್ರೆ ಹಾಕೋರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಕೋರಿ.
ಹಾಂ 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 ಹಾಂ
ಇದಷ್ಟನ್ನ ಹಾಕೋದು ನೋಡ್ರಿ. ಅಡುಗೆ ಎಣ್ಣೆ ಆಂಟಿ, ಸಾಸ್ವಿ,
ಹಾಂ,
ಜೀರಿಗೆ ಚಟಪಟ ಅಂದ್ವಲ್ಲ, ಈಗ ಬೆಳ್ಳುಳ್ಳಿ, ಕರಿಬೇವು, ಆಮೇಲೆ ಉಳ್ಳಾಗಡ್ಡಿ ಒಗ್ಗರಣೆಗೆ ಹಾಕ್ತಾನೆ ನೋಡ್ರಿ.
ಹ್ಞೂ ಹ್ಞೂ ಟೊಮೆಟೊ ಹಾಕ್ಲಿಕ್ರು ಯಾಕೆ ನಡೀತೈತಪ್ಪ ಅಂತಂದ್ರೆ ಹುಣಸೆ ಹುಳಿ ಹಿಂಡ್ತೇವಲ್ಲ, ಹೀಗಾಗಿ ಹಾಂ ಆದಷ್ಟು ನಮಗೆ ಹುಂಚಿ ಹುಳಿ ಬೆಲ್ಲ ಹುಂಚಿ ಹುಳಿ ಬಿದ್ರೆ ಜುಣುಕ್ ಮಸ್ತ್ ಆಕತಿ.
ಹಾಂ, ಹುಣಸೆ ಹುಳಿ ಹಾಕ್ಬೇಕಲ್ಲ, ಅದ್ರ ಸಲುವಾಗಿ ಹುಣಸೆ ಹುಳಿನ ಹಿಂಡ್ತಾನೆ ನೋಡ್ರಿ.
ಹ್ಞೂ ಹುಣಸೆ ಹಣ್ಣಿನ ರಸ.
ಆಂಟಿ, ನಮಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕೋಬೇಕು ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದೇನು ಈಗ ಜುನ್ಕ ತಿರ್ಕೊಂತಾರಂತ ಮಾಡಿರಿ ಅಲ್ಲ, Tellane junaka.
ಹ್ಞೂ Tellane junaka.
ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ, ಬೆಲ್ಲ. ಆಂಟಿ, ಇದು ಹೆಸರು ಬರ್ಲಿ, ಬಾಯಿ ಮುಚ್ತಾನೆ ನೋಡ್ರಿ.
ಹಾಂ ಹಾಂ ಹ್ಞೂ ಬಾಯಿ ಮುಚ್ಚಿಟ್ಬಿಡುವ.
ಆಂಟಿ, ಹೆಸರು ಬಂತನ ನೋಡ್ಲೆ, ಹೆಸರು ಬಂದೇ ಬಿಟ್ಟೈತಿ.
ಹ್ಞೂ ಹೆಸ್ರು ಬಂದೇ ಬಿಟ್ಟೈತೆ ನೋಡುವ.
ಇದು ಉರಿ ಚಂದ ಹತ್ತೈತಿ.
ಹ್ಞೂ ಹ್ಞೂ ಹಾಂ
ಖಾರ ಹಾಕುದು ಮರ್ತಿದ್ನಿ ಎಣ್ಣ್ಯಾಗ, ಸ್ವಲ್ಪ ಹಾಕ್ತಾನೆ ನೋಡ್ರಿ.
ಹಾಂ ಹಸಿ ಖಾರನೂ ಅದು?
ಹಾ, ಹಸಿ ಖಾರದ ಪೇಸ್ಟ್
ಹಾಂ ಎಣ್ಣೆಯಾಗ ಹಾಕ್ಬೇಕಾಗಿತ್ತು.
ಎಣ್ಣ್ಯಾಗ ನಾನು ಇದು ನೋಡೇ ಇಲ್ಲ ಆಂಟಿ ಇಲ್ಲಿ.
ಹಾಂ ಮರ್ತಿಯಲ್ಲ, ಈಗ ಹಾಕು, ಅದಕ್ಕೆ ನಂಗೆಲ್ಲ ಕುದೀತೈತಿ.
ಆಂಟಿ, ಇದು ಹಸೆ ಕಡ್ಲಿ ಬ್ಯಾಳಿ ಹಿಟ್ಟು ನೋಡ್ರಿ.
ಹಾಂ ಹಾಂ ಹಸಿ ಕಡ್ಲಿ ಬೇಳೆ ಹಿಟ್ಟಿಂದ Tellane junaka ಹೆಸ್ರು ಹಿಟ್ಟಿಂದ ಮಾಡ್ತಾರ. ಇವತ್ತು ನಾವು ಹಸಿ ಕಡ್ಲಿ ಬೇಳೆ ಹಿಟ್ಟಿಂದ ಮಾಡತ್ತೀವಿ.
ಆಂಟಿ, ಅಲ್ಲ ಬಂದ ಆಂಟಿ, ಹಿಟ್ಟನ್ನ ಕಲ್ಸಾತ ನೋಡ್ರಿ.
ಹ್ಞೂ ಹಾಂ ಹ್ಞೂ ಹಿಟ್ಟು ಕಲಸುವ.
ಒಂದ ದೊಡ್ಡ ಚಮಚಲ್ಲೇ ಒಂದ್ ಚಮಚದಷ್ಟು ಹಿಟ್ಟು ತಗೊಂಡನಿ, ಅಷ್ಟು ಹೆಸ್ರಿಗೆ ಇಷ್ಟು ಸಾಕಾಕತ್ತಿದೆ.
ಹಾಂ ಹ್ಞೂ
ಏನೋ ಸ್ವಲ್ಪ ಹಿಂಗೆ ಕಲಸ್ಕೋಬೇಕು ನೋಡ್ರಿ.
ಹ್ಞೂ
ದೋಸೆ ಹಿಟ್ಟು ಕಲಸ್ಕೋತೇವಲ್ಲ ಆ ಹದಕ್ಕೆ
ಹಾಂ ಕಲಸ್ಕೊಂಡು ಅದಕ್ಕೆ ಗಂಟಿಲ್ದಂಗೆ ಕಲಸ್ಕೊಂಡು ಇದಕ್ಕೆ ಹೆಸ್ರು ಬರಾಕತ್ತಲ್ಲ, ಜುಣ್ಕದ ರಸ ಅನ್ಬೋದು, ಏನು ಅನ್ಬೋದು ಇದಕ್ಕೆ,
ಗಂಟಿಲ್ದಂಗ ಕಲಸ್ಕೋಬೇಕು. ಜುಣಕದ ಹೆಸರು ಅಂತಾರಂಟಿ.
ಜುಣಕದ ಹೆಸ್ರಿಗೆ ಹಾಕಿಬಿಡೋದು.
ಇದು ರೆಡಿ ಆತ್ ನೋಡಂಟಿ.
ಹಾಂ
ಕನ್ಫ್ಯೂಸ್ ಆಗ್ಬೇಡ್ರಿ, ಹಸೆ ಕಡ್ಲಿ ಬ್ಯಾಳಿ ಹಿಟ್ಟು.
ಹಾಂ ಹಸೆ ಕಡ್ಲೆಬೇಳೆ ಹಿಟ್ಟಿದ್ರೆ ಹಸೆ ಕಡ್ಲೆಬೇಳೆ ಹಿಟ್ಟನ್ನು ಹಾಕ್ಕೋಬೋದು. ಇಲ್ಲಪ್ಪ ಹೆಸ್ರು ಹಿಟ್ಟೈತಂದ್ರೆ ಹೆಸ್ರು ಹಿಟ್ಟು ಹಾಕಿ ಮಾಡಿದ್ರೆ ಇನ್ನೂ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ ಇದು.
ಇದ ಹೆಸರನ್ನ ಹಾಕಿದ್ದಕ್ಕೆ ಮಸ್ತ್ ಅಂದ್ರ ಮಸ್ತ್ ದೌಡ ಗಟ್ಟಕತ್ ನೋಡಿ.
ಹ್ಞೂ ಹ್ಞೂ
ಆಂಟಿ ಇದು ಹಿಟ್ಟಿನ ಪಲ್ಯ ರೆಡಿ ಆಯ್ತು ನೋಡ್ರಿ.
ಹಾಂ ಹಾಂ ಹ್ಞೂ Tellane junaka.
ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಒಂದು ಹಾಕ್ಬಿಡ್ತೇನೆ ನೋಡ್ರಿ.
ಹಾಂ ಹ್ಞೂ
ಎಷ್ಟು ಮಸ್ತ್ ಕಾಣ್ಸತ್ ನೋಡಿ ಕಲರ್.
ಕಲರ್ ನೋಡಿ ಎಷ್ಟು ಮಸ್ತ್ ಕಾಣತತಿ, ಎಷ್ಟು ಪಳ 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 ಕುದಿಯಾಕತ್ತದ.
ಕೊಡು ಆಂಟಿ, ಇದು ರೆಡಿ ಆತು, ಹೇಳ್ತೇನೆ ನೋಡ್ರಿ.
ಹಾಂ ಹಾಂ ಇಳಿ ಬಿಡುವ.
ನಾನೊಂದು ಹೇಳ್ತೇನೆ ಕೇಳ್ರಿ ಆಂಟಿ.
ಹಾಂ ಕೇಳ.
ನಿಮ್ಗೆ ಅಂಟಿ ಅಂಟಿ ಅನ್ನೋದಕ್ಕೆ ಕೆಲವೊಬ್ರು ಕಮೆಂಟ್ ಹಾಕ್ತಾರೆ.
ಹಾಂ
ನನಗೆ ನಡತಿ ಒಳಗೆ ಅಂಟಿನ ಆಗ್ಬೇಕು, ಆದ್ರೆ ನಾವು ರೂಢಿ ಒಳಗೆ ಅನ್ಕೋಂತ ಬಂದ್ಬಿಟ್ಟೇವಿ, ಈಗ ಅದು ರೂಢಿ ಬಿದ್ದತಿ, ಹಿಂಗಾಗಿ ಅಂಟಿ ಅಂತೇವಿ.
ಹಾಂ ಹಾಂ ಹಾಂ
ಆ್ಯಕ್ಚುಲಿ ಚಿಕ್ಕಮ್ಮ ಅನ್ಬೋದು, ಯಾಕಂದ್ರೆ ನಾವು ಸ್ಟಾರ್ಟಿಂಗ್ ಬಂದಾಗಿಂದ್ರನ ಅಂಟಿನ ಅನ್ನಕತ್ತೇವಿ, ಅದು ರೂಢಿ ಬಿದ್ದೈತಿ ನಮಗೆ.
ಹಾಂ ಮಾದೇವಿ ನನಗೆ ಅಣ್ಣನ ಹೆಂಡತಿ, ಹೀಗಾಗಿ ಆಕಿ ನನಗೆ ನಮ್ಮ ಹಳ್ಳಿ ಕಡೆ ಅತ್ತಿಗೆ ನಾದ್ನಿ ಅನ್ನಂಗಿಲ್ಲ, ಒಂಥರ ಮಗಳು ಆಮೇಲೆ ತಾಯಿ ಅನ್ನೋರು ನಡ್ತಿ ಹಿಡಿತಾರಿಲ್ಲ, ಹಿಂಗಾಗಿ ಆಕಿ ನನಗೆ ಅಂಟಿ ಅಂತಾಳ. ಯಾರು ಬೇಜಾರು ಮಾಡ್ಕೋಬೇಡ್ರಿ ಅಂಟಿ ಅನ್ನೋದಕ್ಕೆ. ಆಕೆ ನನಗಿಂತ ಸಣ್ಣಕ್ಕೆ ಅದಾಳ, ನನಗಿಂತ ಏನು ದೊಡ್ಡಕ್ಕೆ ಅಲ್ಲ. ಅಂಟಿ ಅನ್ನೋದಕ್ಕೆ ಯಾರು ತಪ್ಪು ತಿಳ್ಕೊಬೇಡ್ರಿ, ನನಗಾಕಿ ಮಗಳ. ರೆಡಿ ಆತನ ಮಾದೇವಿ?
ಹಾಂ, ರೆಡಿ ಆಗೈತೆ ನೋಡ್ರಿ ಆಂಟಿ, ಇಳಿಬಿಡ್ತೇನೆ ನೋಡ್ರಿ.
ಹ್ಞೂ ಇಳಿ ಬಿಡು. ಹ್ಞೂ
ಇನ್ನು ನೆಕ್ಸ್ಟ್ ಕರ್ದ ರೊಟ್ಟಿ ಒಂದು ಮಾಡ್ಬೇಕು.
ಹಾಂ ಹಾಂ ಹ್ಞೂ
ಏನು ಆಂಟಿ? ಹ್ಞೂ, ಬಾಳ್ಗಿಡಕತ್ರೆ.
ಬಾಗಿಡಾತ್ ನೋಡುವ ಕರ್ದ ರೊಟ್ಟಿ ಮಾಡಾಕ.
ಹ್ಞೂ ಹ್ಞೂ ಆಂಟಿ, ಇವನ್ನ ಕರದ ರೊಟ್ಟಿ ಮಾಡಕ್ಕೆ ರೊಟ್ಟಿ ಮಾಡಿನೂ ಕರಿಬೋದನ?
ಹ್ಞೂ ಹ್ಞೂ ರೊಟ್ಟಿ ಮಾಡೇ ಕರೀದಿ ಇದನ್ನ, ಹಂಗಲ್ಲ ರೊಟ್ಟಿ ರೆಡಿ ಇರ್ತಾವಲ್ಲ ಖಡಕ್ ರೊಟ್ಟಿ, ಖಡಕ್ ರೊಟ್ಟಿನ ಕರೀದಿದ್ದು.
ಅದ ಖಡಕ್ ರೊಟ್ಟಿನ ಕರಿಬೇಕು ಏನು ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡಿ ಕರ್ದು ಬರ್ತೈತೆ?
ಇಲ್ಲ ಹಂಗೂ ಬರ್ತತಿ, ಇಲ್ಲ ಅಂತಲ್ಲ. ಆದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಹೆಚ್ಚಾಗಿ ಖಡಕ್ ರೊಟ್ಟಿ ಅಂತ ರೆಡಿ ಇಟ್ಕೊಂಡಿರ್ತಾರಲ್ಲ, ಹಿಂಗಾಗಿ ರೊಟ್ಟಿ ತಿನ್ನೋಕೆ ಬೇಸರ ಆದ್ರೆ ಹಿಂಗೆ ಮಾಡ್ಕೊತಾರ.
ಖಡಕ್ ರೊಟ್ಟಿನ. ಹ್ಞೂ ಹ್ಞೂ
ಆಮೇಲೆ ಇದು ಮೇನ್ ಫಂಕ್ಷನ್ನಾಗ ಈಗಿಂದ ಮೊದ್ಲೇಕಿಂದ ಅಂತಲ್ಲ, ಈಗ ಮಾತ್ರ ಭಾಳ ಟ್ರೆಂಡ್ ನಡ್ದೈತಿ.
ಹ್ಞೂ ಈಗ ಟ್ರೆಂಡ್ ಆಗೈತಲ್ಲ.
ಹಾಂ ಎಲ್ಲ ಫಂಕ್ಷನ್ನಾಗೂ ಕರ್ದ ರೊಟ್ಟಿ ಮಾಡಕತ್ತಾರ ಈಗ.
ಹ್ಞೂ, ಹೆಚ್ಚಾಗಿ ಕೆಲವೊಬ್ರು ಕರ್ದ ರೊಟ್ಟಿ ಮಾಡಿ ಮಾಡ್ಸಕತ್ತಾರ.
ಹ್ಞೂ ಹಿಂಗಾಗಿ ಇದ್ರ ರೆಸಿಪಿ ಹೆಂಗೆ ಅಂತೇಳಿ ನಾವು ನಮ್ಮ ವೀಕ್ಷಕರಿಗೆಲ್ಲರಿಗೂ ತೋರಿಸಿದ್ರಾತ, ನಮ್ಮ ಸ್ನೇಹಿತರಿಗೆ ತಂದು ಇದ್ರದ್ದು ರೆಸಿಪಿ ಮಾಡಕತ್ತೀವಿ.
ಹ್ಞೂ, ಹಂಗೆ ತಳನ್ ಜುನ್ಕಾನ ಯಾಕೆ ಮಾಡಕತ್ತೇವೆ ಅನ್ಕೋಬೋದು.
ಹಾಂ
ಅಕಸ್ಮಾತ್ ನಿಮ್ಮ ಮನ್ಯಾಗ ಒಮ್ಮೊಮ್ಮೆ ಕಾಯಿಪಲ್ಯ ಇಲ್ಪ, ಒಮ್ಮೊಮ್ಮೆ ಮಾಡಾಕ ಏನಾರ ಬೇಜಾರಾಗಿರ್ತೈತಿ, ಇದು ಒಮ್ಮೆ ಅನ್ನಕ್ಕೂ ಸೈ ರೊಟ್ಟಿಗೂ ಸೈ, ಅದಕ್ಕೆ 1/2 ಮಾಡ್ಕೋರಿ,
ಹಾಂ ರೊಟ್ಟಿಗೆ ಸರಿ, ಅನ್ನಕ್ಕೂ ಸೂಪರ್ ಕಾಂಬಿನೇಷನ್, ರೊಟ್ಟಿಗೆ ಚಪಾತಿಗೆ ಒಂದು ವೇಳೆ ಪೂರಿಗೆ ಮಾಡ್ಕೊಂಡ್ರು ಮಸ್ತ್ ಆಕತಿ.
ಭಾರಿ ಕಾಂಬಿನೇಷನ್ ಆಕತಿ.
ಹ್ಞೂ ರೊಟ್ಟಿ ಕರಿಯಾಕ ಎಣ್ಣೆ,
ಎಣ್ಣೆನ ಅಡುಗೆ ಎಣ್ಣೆ
ಅಡುಗೆ ಎಣ್ಣೆ.
ರೊಟ್ಟಿನ ಆಂಟಿ ಇವು.
ಹಾಂ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಖಡಕ್ ರೊಟ್ಟಿ ನೋಡುವ ಇದು.
ಹ್ಞೂ
ಕಟಕ್ ರೊಟ್ಟಿ ಅಂತಾರ, ಖಡಕ್ ರೊಟ್ಟಿ ಅಂತಾರ. ಈ ರೀತಿ ತೆಳ್ಳನು ಮಾಡಿಟ್ಕೊಂಡಿರ್ತಾರೆ ಕಾಯಂ ಇವನ್ನ.
ಹ್ಞೂ
ಇವನ್ನ ಎಣ್ಣೆಗೆ ಹಾಕಿ ಕರೀದೀಗ.
ಹ್ಞೂ
ಇವನ್ನ ಆಗ ಬಿಸಿ ಮಾಡ್ಕೊಂಡು ಕರಿಬೋದು, ಆದ್ರೆ ಹೆಚ್ಚಾಗಿ ಈ ರೀತಿ ತೆಳ್ಳನ್ ರೊಟ್ಟಿ ಇದ್ದಾಗ ಒಂಥರ ಹಪ್ಪಳದಂಗೆ ಭಾಳ ಟೇಸ್ಟ್ ಆಕಾವ ಇವು.
ಹ್ಞೂ ಹ್ಞೂ
ಹಿಂಗಾಗಿ ತೆಳ್ಳನ್ ರೊಟ್ಟಿನ ಜಾಸ್ತಿ ಕರಿಯಾಕ ಯೂಸ್ ಮಾಡುವಂಥದ್ದು.
ಹ್ಞೂ
ಮಾದೇವಿ, ಎಣ್ಣೆ ಕಾದತಿ, ರೊಟ್ಟಿನ ಹಾಕ್ತಾನೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಹಿಂಗ ನೋಡಿ, ಹಪ್ಪಳ ಕರಿತೇವಲ್ಲ ಹಂಗೆ ಕರ್ದು ಬಿಡೋದು.
ಹ್ಞೂ ಹ್ಞೂ
ಆದಷ್ಟು ಇದಕ್ಕೆ ಜಾರಿ ಸೌಟ್ ತಗೋಬೇಡ್ರಿ, ಈ ರೀತಿ ಚಿಮಟಾ ಇದ್ರೆ ಒಳ್ಳೇದು.
ಒಂದು ಹೊಳ್ಯಾಡ್ಸಕ್ಕೆ ಹಿಡ್ಕೊಂಡು ಹೊಳ್ಯಾಡ್ಸಕ್ಕೆ ಗಾಮ್ ಆಕತಿ.
ಹಾಂ, ಹಿಡ್ಕೊಂಡು ಹೊಳ್ಯಾಡ್ಸಾಕನ್ನ ಹಿಂಗೆ ತೆಗ್ಯಾಕನ್ನ ಭಾಳ ಅಂದ್ರೆ ಭಾಳ ಗಾಂವ್ ಆಕತಿ ಅದು. ಇದಕ್ಕೆ ಈಗ ನಾವು
ಮ್ಯಾಲೆ ಶೇಂಗಾ ಚಟ್ನಿ ಉದುರ್ಸ್ಬೇಕನ್ರಿ?
ಹಿಂಗೆ ತುಂಬ ಶೇಂಗಾ ಚಟ್ನಿ ಉದುರ್ಸ್ಬೇಕು.
ಹ್ಞೂ
ಹಿಂಗೆ ಉದುರ್ಸಿ ಮ್ಯಾಲ ಇದಕ್ಕೆ ಮಸಾಲ, ಉಳ್ಳಾಗಡ್ಡಿ,
ಟೊಮೆಟೊ, ಕೊತ್ತಂಬರಿ, ಆಮೇಲೆ ಕರಿಬೇವು,
ಟೊಮೆಟೊ, ಕೊತ್ತಂಬರಿ, ಸ್ವಲ್ಪ ಕರಿಬೇವು ಹಿಂಗೆ.
ಹ್ಞೂ
ಆಮೇಲೆ ಮತ್ತೊಂದು ರೊಟ್ಟಿನ ಹಪ್ಪಳ ಹೆಂಗೆ ಕರಿತೇವಲ್ಲ ಹಂಗೆ ಹಿಂಗೆ ಟೈಪ್ ಈ ಒಂದು ಈಟ್ ಹಿಂಗೆ ಹತ್ತೆತ್ತಿ ಒತ್ತೆತ್ತಿ ಸೈಡ್ ಆ್ಯಂಗಲ್ನಾಗ ಕರ್ಕೋಬೇಕು ಇವನ್ನೆಲ್ಲಾನು.
ಹ್ಞೂ ಹ್ಞೂ
ಸೈಡ್ ಇದ್ದಿದ್ದನ್ನೆಲ್ಲಾನು ದೌಡು ಅದು ಹತ್ತಂಗಿಲ್ಲಲ್ಲ ರೊಟ್ಟಿ, ಹಿಂಗಾಗಿ ಇನ್ನೇನು ಬಾಯಾಗ ಇಷ್ಟು ಕ್ರಿಸ್ಪಿ ಆಕಾವು ಅಷ್ಟ ಹಪ್ಪಳ ತಿನ್ನಂಗೆ ಆಕತ್ ನೋಡ್ ಮಾದೇವಿ.
ಹ್ಞೂ
ಇವನು
ಹ್ಞೂ ಜೋಳದ ರೊಟ್ಟಿ ಯಾರಿಗೆಲ್ಲ ಮಾಡಿದ್ದು ತಿನ್ನಕ್ಕೆ ಇಷ್ಟ ಇರಂಗಿಲ್ಲಲ್ಲ, ಈ ಟೈಪ್ ಕರ್ಕೊಂಡು ಸ್ನ್ಯಾಕ್ಸ್ ಟೈಪ್ ಮಾಡ್ಕೊಂಡು ತಿನ್ಬೋದು.
ಇಷ್ಟ ಇರಂಗಿಲ್ಲಲ್ಲ, ಈ ರೀತಿ ಮಾಡಿದ್ರೆ ತಿನ್ಬೋದು. ಈ ಟೈಪ್ ಮಾಡಿದ್ರೆ ಯಾರು ರೊಟ್ಟಿ ತಿನ್ನಂಗಿಲ್ಲಲ್ಲ, ಎಲ್ಲರೂ ಓಡಾಡಿ ರೊಟ್ಟಿ ತಿಂತಾರೆ.
ಹ್ಞೂ ಹ್ಞೂ
ಇಂಥವನ್ನ ನಾಲ್ಕು ನಾಲ್ಕು ರೊಟ್ಟಿ ತಿಂತಾರೆ, ಒಂದು ರೊಟ್ಟಿ ತಿನ್ನುವಾರ.
ಹೌದ್ರಿ.
ಹಂಗಂತೇಳಿ ಭಾಳ ಹೊತ್ತೂ ಬಿಡಬಾರ್ದು, ಹೊತ್ತು ಚಾನ್ಸಸ್ ಇರ್ತಾವೆ. ಯಾಕಂದ್ರೆ ಆಲ್ರೆಡಿ ಬೆಂದು ಇದು ಆಗ್ಬಿಟ್ಟಿರ್ತದ ರೊಟ್ಟಿ, ಖಡಕ್ಕಾಗಿರ್ತದ. ಮತ್ತೆ ಜಾಸ್ತಿ ಹೊತ್ತು ಬಿಟ್ಟಾಗ ಮತ್ತೆ ಹತ್ತಬಾರ್ದು. ಅದು ಬೇರೆ.
ಆಂಟಿ, ಆದ್ವಾ ಕರೀವ್?
ಅದು ನೋಡುವ.
ಬುಟ್ಟಿ ರೊಟ್ಟಿ ಉಳ್ದಿದ್ರು ಖಾಲಿ ಅಕ್ಕವು.
ಖಾಲಿ ಅಕ್ಕ. ಎಂದ ರೊಟ್ಟಿ ಮಾಡಕ್ಕೆ ಯಾರಿಗೆ ಬೇಸರ ಆಗಿರ್ತದಲ್ಲ ಅವತ್ತು ಹೆಂಗಿದ್ರು ಮನ್ಯಾಗ ನಮ್ಮ ಕಡೆ ಈ ರೊಟ್ಟಿ ಇದ್ದೇ ಇರ್ತಾವ, ತಳ್ಳನ್ ರೊಟ್ಟಿ, ಖಡಕ್ ರೊಟ್ಟಿ ಇದ್ದೇ ಇರ್ತಾವು. ಅಂಥವ್ರು ಈ ರೀತಿ ಮಾಡ್ಕೊಂಡು ಮನ್ಯಾಗ ಕೊಟ್ರಿ ಅಂತಂದ್ರೆ ಮನ್ಯಾಗ ಇದ್ದಂಥ ಉಳ್ದದ್ದು ಪಳ್ದದ್ದು ರೊಟ್ಟಿ ಸಹಿತ ಎಲ್ಲ ಖಾಲಿ ಆಕ್ಕವ.
ಭಾಳ ಚಿಕನ್ ತಿನ್ನಕ್ಕೆ ಕಷ್ಟ ಉಪಯೋಗಿಸ್ತಾರಂತ ತಿಳ್ಕೊಬೇಡ್ರಿ, ಹಿಂಗೂ ಮಾಡಿ ಉಪಯೋಗಿಸ್ಬೇಕು. ಯಾಕಂದ್ರೆ ನಾನ್ ವೆಜ್ ತಿನ್ನೋರು ಇರ್ತೀರಿ, ತಿನ್ನೋರು ಇರೋದು ಒಬ್ಬೊಬ್ರು ಇರ್ತಾರೆ, ಒಬ್ಬೊಬ್ರು ಇರೋದಿಲ್ಲ. ಅವಾಗ ಹಿಂಗೆ ಮಾಡ್ಬೋದು ನೋಡ್ರಿ, ಈಸಿ ಮೆಥಡ್.
ಮಾದೇವಿ, ಅಡ್ಗಿದಂತೂ ಮುಗೀತಲ್ಲ, ಬಡ ಬಡ ತೆಗೆದೊಯ್ತೇನೆ ನೋಡಿ.
ಮುಗೀತಲ್ಲ, ನಮ್ಮ ಉತ್ತರ ಕರ್ನಾಟಕದ ಜುಣಕ,
ಸ್ಪೆಷಲ್ ಜುಣಕ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜುಣಕ. ಜುಣಕದ ವಡೆ ಬೇರೆ, ಜುಣಕ ಬೇರೆ. ಎದೆ ಹಿಡ್ದು ಬಿಡ್ತಾರ ನೋಡು. ಅಡಿಗೆದೆಲ್ಲ ಮುಗೀತು. ನವಿ ಕಲ್ಲಪ್ಪಜ್ಜ, ಗುಡ್ಡದ ಕರೆಮ್ಮ, ಬಾಣ್ತೆಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳಿದೇವ, ಭೂಮಿ ತಾಯಿ ಎಲ್ಲ ದೇವರಿಗೂ ನೈವೇದ್ಯ ಮುಟ್ಲಿ. ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳಾದಂತಹ Tellane junaka ಹಾಗೂ ಕರ್ದ ರೊಟ್ಟಿ ರೆಡಿ ಆಗ್ಯಾವು. ಇಷ್ಟ ನೋಡ್ರಿ, ಸಿಂಪಲ್ ಆಗಿ ಮಾಡ್ಕೋಬಹುದು. ಯಾರಿಗೆಲ್ಲ ಗೊತ್ತಿಲ್ಲಲ್ಲ, ನೀವು ನಿಮ್ಮ ಮನ್ಯಾಗೂ ಒಂದ್ಸರಿ ಟ್ರೈ ಮಾಡ್ರಿ,
ಯಾವ ರೀತಿ ಆಯ್ತು ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಸ್ನೇಹಿತರೆ, ಯಾರೆಲ್ಲ ವಿಡಿಯೋನ ನೋಡ್ತೀರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು, ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ.
ಸಪೋರ್ಟ್ ಮಾಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ಮುಂಜಾನೆಂದ ನಾನು ಹಾರ ನಮ್ಮ ಅಪ್ಪ ಮಾಡ್ತಾನ ನೋಡಿ ಇಲ್ಲಿ ಬಂದು ಅಷ್ಟು ಮಾಡ್ಕೊಂತ ನಿಂತ.
ವೈನಿ, ಕರ್ದ ರೊಟ್ಟಿ ಹೆಂಗೈತೆ ನೋಡ, ತಿನ್ ಬಡ ಬಡ. ಹೆಂಗಾಕತ್ ನೋಡ, ಒಂದು ಪೀಸ್ ಮುರ್ಕೊಂಡು ಜುಣಕಕ್ಕೆ ರೊಟ್ಟಿಗೆ.
ಬಾ ಕಲ್ಮೇಶ, ಊಟ ಮಾಡೋಣ.
ಮಸಾಲೆ ಖಾರದ ಕೂಡ, ಜುಣ್ಕದ ಕೂಡ ಮಸಾಲೆ ಖಾರ ಎಣ್ಣೆ ಹಚ್ಕೊಂಡ್ ತಿಂದ್ರೆ ಭಾರಿ ಟೇಸ್ಟ್.
ಅಡ್ಡಿಲ್ಲ, ಚಲೋ ಐತಿ.
ಚಲೋ ಆಗೈತೆ. ಹೆಂಗೈತೆ ಮಾದೇವಿ?
ಆಂಟಿ ಇನ್ನೂ ತಿಂದಿಲ್ಲ, ತಿಂದಿ ಆತಂತಳ್ರಿ. ಮೊದಲ ಖಾರ, ಎಣ್ಣೆ, ಜುಣಕ.
ಹೆಂಗೈತಿ?
ಮಸ್ತ್ ಆಗೈತೆ ನೋಡ್ ಆಂಟಿ.
ಮಸ್ತ್ ಆಗೈತೆ. ರೊಟ್ಟಿ ಹೆಂಗಾಗ್ಯಾವ ಇವು?
ಬಾಯಾಗ ಭಾರಿ ಕ್ರಿಸ್ಪಿ ಆಗ್ಯಾವ.
ಹಪ್ಪಳ ಹಪ್ಪಳ ತಿಂದಂಗೆ ಆಗಲ್ಲ, ಹಪ್ಪಳ ತಿಂದಂಗೆ ಆಗಲ್ಲ ವೈನಿ?
ಭಾರಿ.
ಮಸಾಲ ಪಾಪಡ್ ಟೈಪ್. ರೊಟ್ಟಿ ತಿನ್ನಕ್ಕೆ ಬೇಸರ ಆದಾಗ ಹಿಂಗೆ ಮಾಡ್ಕೊಂಡ್ ತಿಂದ್ರೆ ಹೆಂಗೆ ಅನಿಸ್ತತಿ?
ಭಾರಿ ಟೇಸ್ಟ್ ಅನ್ಸುತ್ತೆ.
ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳಾದಂಥ ಜುಣಕ, Tellane junaka ಮತ್ತು ಕರದ ರೊಟ್ಟಿ ರೆಡಿ ಆಗ್ಯಾವು. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನಾವು ಊಟ ಮಾಡಕತ್ತೇವಿ, ನೀವು ಎಲ್ಲರೂ ಬರ್ರಿ ಊಟ ಮಾಡೋಣ.
ಮನಿ ತೋರಿಸ್ತಿಲ್ಲ ಮತ್ತೆ ಹೊಲ ತೋರಿಸ್ಬಿಟ್ಟು.
ಬರ್ರಿ ಸ್ನೇಹಿತರೆ, ಊಟ ಮಾಡೋಣಂತ. ಆಲ್ರೆಡಿ ನಾವಂತೂ ಊಟ ಮಾಡತ್ತೇವಿ, ಬರ್ರಿ.